ನಮಸ್ಕಾರ ಇವತ್ತಿನ ಸಂಚಿಕೆಯಲ್ಲಿ ಮನೇಲೆ ನಾವು ಹೇಗೆ ಫೇಸ್ಗೆ ಮತ್ತು ಹೇರ್ಗೆ ಸ್ಟೀಮ್ ತೊಗೋಬೋದು ಇದರಿಂದ ಏನೇನು ಪ್ರಯೋಜನಗಳು ಅನ್ನೋದನ್ನ ನೋಡ್ತಾ ಹೋಗೋಣ ಮೊದಲನೇದಾಗಿ ನಾವು ಫೇಸ್ ಸ್ಟೀಮ್ ಏನಕ್ಕೆ ಮಾಡ್ಕೋತೀವಿ ಏನಕ್ಕೆ ಅಂದರೆ ನಮ್ಮ ಮುಖದಲ್ಲಿ ಈ ಡ್ಯೂಟಿ ಪೊಲ್ಯೂಷನ್ಸ್ ಇರ್ಬೋದು ಅಥವಾ ಸರಿಯಾಗಿ ನಾವು ಸ್ಕಿನ್ ಕೇರ್ ಮಾಡದೇ ಇರುವಾಗ ನಮ್ಮ ಮುಖದಲ್ಲಿ ಇರುವಂಥ ರಂಧ್ರಗಳು ಒಳಗಿಂದಾನೆ ಕ್ಲಾಕ್ ಆಗ್ತಾ ಬರುತ್ತೆ ಯಾವಾಗ ಈ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ ಅವಾಗ ಏನಾಗುತ್ತೆ ಮುಖದಲ್ಲಿ ಬ್ರೇಕೌಟ್ ಸ್ಟಾರ್ಟ್ ಆಗುತ್ತೆ ಅಥವಾ ಆ್ಯಕ್ನಿಸ್ ಸ್ಟಾರ್ಟ್ ಆಗುತ್ತೆ ಅಥವಾ ಮುಖದಲ್ಲಿ ತುಂಬ ಆಯಿಲ್ ಫಾರ್ಮೇಷನ್ ಅಂದರೆ ಸೀಬಮ್ ಅಂತ ನಾವೇನು ಹೇಳ್ತೀವಿ ಇದು ಫಾರ್ಮ್ ಆಗ್ತಾ ಹೋಗುತ್ತೆ ಇದಕ್ಕೋಸ್ಕರ ನಾವೇನು ಮಾಡಬೇಕು ಮನೆಯಲ್ಲೇ ನಾವು ಸ್ಟೀಮ್ ಮಾಡ್ಕೊಂಡಾಗ ಏನಾಗುತ್ತೆ ಈ ರಂಧ್ರಗಳು ಓಪನ್ ಆಗುತ್ತೆ ಅದಕ್ಕಾಗಿ ಅದಾದಮೇಲೆ ನಾವು ಯಾವ್ದಾದ್ರು ಒಂದು ಪ್ಯಾಕ್ ಹಚ್ಚಿದಾಗ ಇದು ನೀಟಾಗಿ ಆ ಒಂದು ರಂಧ್ರನ ಡೀಪ್ ಕ್ಲೆನ್ಸ್ ಮಾಡಿ ಇದನ್ನು ಅದನ್ನು ಕ್ಲೋಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಕೆಲವರಿಗೆ ತುಂಬ ಓಪನ್ ಪೋರ್ಸ್ ಇರುತ್ತೆ ಯಾವಾಗ ಓಪನ್ ಪೋರ್ಸ್ ಸ್ಟಾರ್ಟ್ ಆಗುತ್ತೆ ಆವಾಗ ಮುಖದಲ್ಲಿ ಏನಾಗುತ್ತೆ ಬ್ರೇಕ್ಔಟ್ ಸ್ಟಾರ್ಟ್ ಆಗುತ್ತೆ ಅಥವಾ ಆ್ಯಕ್ನಿ ಸ್ಟಾರ್ಟ್ ಆಗುತ್ತೆ ಇದರಿಂದ ನಾವು ಏನು ಮಾಡ್ಬೋದು ಸ್ಟೀಮ್ನ ಮನೆಯಲ್ಲೇ ತೊಗೊಂಡು ಈ ಒಂದು ಒಂದು ಟೆನ್ ಮಿನಿಟ್ಸ್ ಎವ್ರಿ ವೀಕ್ ಒಂದು ಟೆನ್ ಟೆನ್ ಮಿನಿಟ್ಸ್ ನಾವು ಇದನ್ನ ಸ್ಟೀಮ್ನ ನಾವು ತೊಗೋಬೇಕಾಗತ್ತೆ ಸ್ಟೀಮ್ ತಗೊಂಡಾಗ ಏನಾಗುತ್ತೆ ಮುಖ ಗ್ಲೋ ಬರೋಕೆ ಸ್ಟಾರ್ಟ್ ಆಗುತ್ತೆ ಈ ಸ್ಟೀಮ್ ನಾವ್ ಏನೆಲ್ಲ ಹಾಕೋಬಹುದು ಅನ್ನೋದು ನೋಡೋಣ ಒಂದು ಪಾತ್ರೆ ಒಂದು ಅಗ್ಲವಾದ ಪಾತ್ರೆ ತಗೋಬೇಕಾಗತ್ತೆ ಪಾತ್ರೆ ತಗೊಂಡು ಇದಕ್ಕೆ ಆಲೋವೆರಾ ಅಂದ್ರೆ ನಮಗೆ ಫ್ರೆಶ್ ಆಗಿ ಆಲೋವೆರಾ ತಗೋಬೇಕಾಗತ್ತೆ ಇದಕ್ಕಾಗಿ ನಾವು ಅಲೋವೆರಾ ಜೆಲ್ಲ ಫ್ರೆಶ್ ಅಲೋವೆರಾ ತಗೋಬೇಕಾಗತ್ತೆ ಫ್ರೆಶ್ ಅಲೋವೆರಾನ ನೀಟಾಗಿ ಅದನ್ನ ಕೆಳಗಡೆ ಒಂದು ಪಾರ್ಟ್ನ ಕಟ್ ಮಾಡಿ ಅದರಲ್ಲಿ ಇರುವಂತಹ ಟಾಕ್ಸಿನ್ಸ್ ಎಲ್ಲ ತೆಗೆದು ಫ್ರೆಶ್ ಆಗಿರೋ ಅಲೋವೆರಾನ ಚಿಕ್ಕ ಚಿಕ್ಕ ಕಟ್ ಮಾಡ್ಕೋಬೇಕಾಗತ್ತೆ ಇದಕ್ಕಾಗಿ ಒಂದು ನಾಲ್ಕರಿಂದ ಐದು ಪುದೀನ ಎಲೆಗಳು ಪುದೀನ ಎಲೆಗಳು ಏನಕ್ಕೆ ಅಂತಂದ್ರೆ ಇದು ಏನು ಒಂದು ಆಕ್ನಿ ಬಂದಿರತ್ತೆ ಅಥವಾ ಬ್ರೇಕೌಟ್ಸ್ ಆಗ್ತಾ ಇರತ್ತೆ ಇದು ಹೆಲ್ಪ್ ಆಗುತ್ತೆ ಇದರಲ್ಲಿ ಒಂದು ಆ್ಯಂಟಿಬಯೋಟಿಕ್ ತತ್ವ ಕೂಡ ಇರುತ್ತೆ ಇದೇನಾಗತ್ತೆ ಮುಖದಲ್ಲಿ ಗ್ಲೋ ಕೊಡೋದಲ್ಲದೆ ಕಲೆಗಳು ಎಷ್ಟೋ ಜನಕ್ಕೆ ಈ ಆಕ್ನಿ ಬಂದು ಎಲೆಗಳು ಸ್ಟಾರ್ಟ್ ಆಗಿರುತ್ತೆ ಪಿಂಪಲ್ ಇದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ ಮತ್ತೆ ಇದಕ್ಕೆ ನಾವೇನು ಯೂಸ್ ಮಾಡಬೇಕಾಗತ್ತೆ ಸ್ವಲ್ಪ ರೋಸ್ ಮೇರಿ ರೋಸ್ ಮೇರಿ ತಲೆಗೆ ಅಷ್ಟೇ ಅಲ್ಲ ಮುಖಕ್ಕೆ ಆಗುತ್ತೆ ಸ್ವಲ್ಪ ರೋಸ್ ಮೇರಿ ಎಲೆಗಳು ಸಿಕ್ಕಿದ್ರೆ ಫ್ರೆಶ್ ಆಗಿರೋ ಸಿಕ್ಕಿದ್ರೆ ಫ್ರೆಶ್ ಆಗಿರೋದೇ ತೊಗೊಳ್ಳಿ ಇಲ್ಲಾಂದ್ರೆ ಒಣಗಿರೋ ಡ್ರೈ ರೋಸ್ ರೋಸ್ ಮೇರಿನು ಆಗತ್ತೆ ಮತ್ತೆ ಇದಕ್ಕೆ ರೋಸ್ ಪೆಟೆಲ್ಸ್ ಈ ಪನ್ನೀರ್ ರೋಸ್ ಅಂತ ಏನು ಹೇಳ್ತೀವಿ ಇದನ್ನ ಒಂದು ನಾಲ್ಕೈದು ಹೆಸರು ಇದನ್ನ ಹಾಕಬೇಕಾಗತ್ತೆ ಹಾಕ್ಬಿಟ್ಟು ನಾವೇನ್ ಮಾಡ್ಬೇಕಾಗತ್ತೆ ಒಂದು ಟವಲ್ ಸಹಾಯದಿಂದ ನಾವು ಇದಕ್ಕೆ ಆವಿ ತೊಗೋಬೇಕಾಗತ್ತೆ ಆವಿ ತಗೊಂಡಾಗ ಏನಾಗುತ್ತೆ ನಮ್ಮ ಮುಖದಲ್ಲಿರುವ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ ತುಂಬ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಡ್ ಇದೆ ಅನ್ನೋರು ಇದಕ್ಕಾಗಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ ರಿಮೂವರ್ ಸಿಗುತ್ತೆ ನಾವು ಸ್ಟೀಮ್ ತಗೊಂಡ ತಕ್ಷಣ ಮೂಗು ಮತ್ತು ಮೂಗಿನ ಪಕ್ಕದಲ್ಲಿ ತುಟಿಯ ಕೆಳಗಡೆ ಮತ್ತು ಹಣೆ ಮಧ್ಯ ಪಾರ್ಟಲ್ಲಿ ಎಲ್ಲರಿಗೂ ಸ್ವಲ್ಪ ಈ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ ಅನ್ನೋದು ಜಮೆ ಆಗ್ತಾ ಇರುತ್ತೆ ಇದನ್ನ ನಾವು ಇದನ್ನೆಲ್ಲ ರಿಮೂವ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಪ್ಯಾಕ್ ಹಾಕೊಳ್ಬೇಕಾಗತ್ತೆ ಯಾವಾಗಲೂ ನೆನ್ಪಿಟ್ಕೊಳ್ಳಿ ನಾವು ಯಾವಾಗಲೇ ಮುಖದ ಸ್ಟೀಮ್ ಮಾಡ್ಕೊಂಡಾಗ ಇಮಿಡಿಯೇಟ್ ನಾವು ಪ್ಯಾಕ್ ಹಾಕ್ಲೇಬೇಕಾಗತ್ತೆ ಯಾಕಂದ್ರೆ ನಾವು ಮುಖ ಸ್ಟೀಮ್ ತಗೊಂಡಾಗ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ ಇದನ್ನ ಹಾಗೆ ಬಿಟ್ರೆ ಮತ್ತೆ ಈ ಧೂಳು ಮತ್ತೆ ಈ ಕಸ ಎಲ್ಲ ಸೇರಿಕೊಂಡು ಮತ್ತೆ ಕ್ಲಾಗ್ ಆಗಿ ನಿಮಗೆ ಸಣ್ಣ ಸಣ್ಣ ವೈಟ್ ವೈಟ್ ಮೀಲಿಯಾ ತರ ಪಿಂಪಲ್ಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ ಸೊ ಇದಕ್ಕೆ ಏನು ಮಾಡಬೇಕು ನೆಕ್ಸ್ಟ್ ನಾನು ಯಾವ ತರ ಒಂದು ಮಾಸ್ಕ್ ಹಾಕ್ಬೋದು ಕೆಲವ್ರಿಗೆ ಇವಾಗ ನನಗೆ ತುಂಬ ಡ್ರೈ ಸ್ಕಿನ್ ಇದೆ ಅನ್ನೋರು ನೀವು ಹಸಿ ಹಾಲನ್ನ ಉಪಯೋಗಿಸ್ಕೊಳ್ಳಿ ಇಲ್ಲ ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ ಅನ್ನೋರು ಮೊಸರು ಉಪಯೋಗಿಸ್ಕೊಳ್ಳಿ ಇದಕ್ಕಾಗಿ ಆಗಿ ನಾವು ಕಡಲೆ ಹಿಟ್ಟು ತೊಗೋಬೇಕಾಗುತ್ತೆ ಇದಕ್ಕೆ ಒಂದು ಅಷ್ಟು ಮಂಜಿಷ್ಟ ಮತ್ತು ಒಂದು ಅಷ್ಟು ಗಂಧದ ಪುಡಿ ಮತ್ತು ಸ್ವಲ್ಪ ಅರ್ಧ ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ಇದೆಷ್ಟನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಸ್ವಲ್ಪ ಕಾಫಿ ಅಂದರೆ ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ ಅದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಅಂದರೆ ಅಂಬ ಹಳದಿ ಅಥವಾ ಕಸ್ತೂರಿ ಅಷ್ಟು ಯಾವುದಾದ್ರೂ ಒಂದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮುಖಕ್ಕೆ ಹಚ್ಕೋಬೇಕಾಗತ್ತೆ ಇದೇ ನನಗೆ ಆಯಿಲಿ ಸ್ಕಿನ್ ಇದೆ ಅನ್ನೋರು ಈ ಹಾ ಹಸಿ ಹಾಲು ಜೊತೆಗೆ ಅದ್ ಬದಲು ನೀವು ಮೊಸರುನ ಉಪ್ಯೋಗಿಸ್ಕೋಬೋದು ಮೊಸರನ್ನ ಉಪಯೋಗಿಸ್ಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಹಾಗೆ ನೀವು ಮುಖದ ಮೇಲೆ ಬಿಡಬೇಕಾಗತ್ತೆ ಈ ಒಂದು ಏನು ಮಿಶ್ರಣವನ್ನು ನೀವು ಹಚ್ಕೊಂಡಿರ್ತೀರ ಇದು ಚೆನ್ನಾಗಿ ಒಣಗಬೇಕು ಒಣಗಿದ ಮೇಲೆ ಇದನ್ನು ಸರ್ಕ್ಯುಲರ್ ಮೋಷನಲ್ಲಿ ನೀವು ಕ್ಲೀನ್ ಮಾಡಬೇಕಾಗತ್ತೆ ಸರ್ಕ್ಯುಲರ್ ಮೋಷನಲ್ಲಿ ನೀವು ಕ್ಲೀನ್ ಮಾಡಿದಾಗ ಮುಖ ಇದು ಕ್ಲೀನ್ ಮಾಡೋದಲ್ಲದೆ ಅನ್ವಾಂಟೆಡ್ ಹೇರ್ಸ್ ಅಂದರೆ ಹೆಣ್ಮಕ್ಳಲ್ಲಿ ಯಾರಿಗೆ ಬೇಡವಾದ ಕೂದಲು ಮುಖದ ಮೇಲೆ ಇರುತ್ತೆ ಅದು ಕೂಡ ಇದು ತೆಗೆಯೋಕ್ಕೆ ಹೆಲ್ಪ್ ಆಗುತ್ತೆ ಇದನ್ನು ಚೆನ್ನಾಗಿ ನೀವು ಸರ್ಕ್ಯುಲರ್ ಮೋಷನ್ ಅಪ್ವರ್ಡ್ ಮೋಷನಲ್ಲೇ ನೀವು ಇದನ್ನು ಸ್ಕ್ರಬ್ ಮಾಡ್ತಾ ಹೋದಂಗೆ ಇದು ಸ್ಕಿನ್ ಕೂಡ ಸ್ಕ್ರಬ್ ಮಾಡೋ ಜೊತೆಗೆ ನಿಮ್ಮ ಕೂದಲು ಕೂಡ ಯಾವ್ದಾದ್ರು ಅನ್ವಾಂಟೆಡ್ ಹೇರ್ ಇದ್ದರೆ ಅದು ತಿಕ್ಕಾಗಿರಲಿ ತಿನ್ನಾಗಿರಲಿ ಅದು ಆಟೋಮೆಟಿಕ್ಕಾಗಿ ಇದು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗೆ ಹೇರ್ ಹೇಗೆ ಸ್ಟೀಮ್ ಮಾಡ್ಕೋಬೋದು ಇದನ್ನ ಏನು ಮಾಡಬೇಕು ಅಂದರೆ ಇದೇ ಒಂದು ನೀರಿಗೆ ಅಂದರೆ ಬಿಸಿಯಾಗಿರೋ ನೀರಿಗೆ ಬಕಿಟ್ಗೆ ಸ್ವಲ್ಪ ನೀವು ರೋಸ್ಮೆರಿ ಎಲೆಗಳು ಮತ್ತೆ ಸ್ವಲ್ಪ ದಾಸವಾಳ ಪೆಟಲ್ಸ್ ಅಂದರೆ ನೀವು ಇವಾಗ ಏನು ನೀವು ಇದಕ್ಕೆ ಹಾಕಿ ಬಾಯ್ಲಿಂಗ್ ವಾಟರ್ಗೆ ಹಾಕಿದ್ರಿ ಅದೇ ಥರ ಈ ಬಿಸಿಯಾಗಿರೋ ನೀರಿಗೆ ಒಂದು ಹಿಡಿಯಷ್ಟು ಕೆಂಪು ದಾಸವಾಳ ಮತ್ತೆ ಒಂದು ಹಿಡಿಯಷ್ಟು ರೋಸ್ಮೆರಿ ಲೀವ್ಸು ಮತ್ತೆ ಸ್ವಲ್ಪ ರೋಡ್ಸ್ ರೋಸ್ ಪೆಟೆಲ್ಸು ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಟವಲ್ನ ಅದ್ಬಿಟ್ಟು ಟರ್ಕಿ ಟವಲ್ ಥರ ತಗೊಳ್ಬೇಕಾಗತ್ತೆ ಇದನ್ನು ತಗೊಂಡು ನೀವು ತಲೆಗೆ ಚೆನ್ನಾಗಿ ರ್ಯಾಪ್ ಮಾಡಬೇಕಾಗತ್ತೆ ರ್ಯಾಪ್ ಮಾಡಿದಾಗ ಏನಾಗುತ್ತೆ ನಮ್ಮ ಕೂದಲಲ್ಲಿ ಇರುವಂಥ ರಂಧ್ರಗಳು ನಮ್ಮ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ ನಮ್ಮ ಮುಖದಲ್ಲಿ ಹೇಗೆ ರಂಧ್ರಗಳಿರುತ್ತೆ ನಮ್ಮ ಕೂದಲಲ್ಲಿ ಕೂಡ ಹಾಗೆ ರಂಧ್ರಗಳಿರುತ್ತೆ ಇದೇನಾಗತ್ತೆ ನಮ್ಮ ಕೂದಲು ಟೆಕ್ಸ್ಚರ್ನ ತುಂಬ ಚೆನ್ನಾಗಿ ಮಾಡುತ್ತೆ ಮತ್ತೆ ಹೊಸ ಕೂದಲು ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಮತ್ತೆ ಫಾಲಿಕಲ್ಸ್ ಏನಾದರೂ ಬ್ಲಾಕೇಜ್ ಇದ್ರೆ ಅದು ಓಪನ್ ಆಗುತ್ತೆ ಹೊಸ ಹೇರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಕೂದಲು ಕೂಡ ನಿಮ್ಗೆ ಶೈನಿಂಗ್ ಆಗಿ ಬರುತ್ತೆ ದಟ್ಟವಾಗಿ ಉದ್ದವಾಗಿ ಬೆಳೆಯೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ನೋಡಿದ್ರಲ್ಲ ವೀಕ್ಷಕರೆ ಮನೆಯಲ್ಲೇ ಹೇಗೆ ಸ್ಟೀಮ್ ಮಾಡ್ಕೋಬಹುದು ಫೇಸ್ ಸ್ಟೀಮ್ ಮತ್ತೆ ಹೇರ್ ಸ್ಟೀಮ್ ಮಾಡ್ಕೊಂಡು ಸ್ಕಿನ್ ಮತ್ತೆ ಹೇರ್ ಎರಡಕ್ಕೂ ನಾವು ಹೇಗೆ ಆರೈಕೆ ಮಾಡ್ಕೋಬಹುದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡಿದ್ರಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ ನಮಸ್ಕಾರ